ಹರೇ ಕೃಷ್ಣ. ಹಾಗೇ ಸುಮ್ಮನೆ ಏನೋ ಸ್ವಲ್ಪ ಮಾತಾಡ್ತೀನಿ, ಬಟ್ ನಾನು ಹೀಗೇನೆ. ಏನಂದರೆ ಎಲ್ಲ ಧರ್ಮದಲ್ಲೂ ಸಾಮಾನ್ಯವಾಗಿ ಸಮಾನವಾಗಿರುವ ಅಂಶ ಅಂತ ಹೇಳಿದರೆ ಶಾಂತಿ, ಅಹಿಂಸೆ ಇಂಥವುಗಳು. ಆದರೆ ಕೆಲವು ಧರ್ಮಗ್ರಂಥಗಳನ್ನು ಓದಿದರೆ ಶತ್ರು ನಿಗ್ರಹ, ಶತ್ರುಗಳ ನಾಶ ಇಂಥ ಅಂಶ ಕೂಡ ಇರುತ್ತವೆ. ಅನ್ಯಾಯವನ್ನು ಸಹಿಸುವುದು, ಅನ್ಯಾಯ ಮಾಡುವವರಿಗೆ ಸಪೋರ್ಟ್ ಕೊಡುವುದು ಅದೂ ಅಧರ್ಮ. ಕೆಟ್ಟವರಿದ್ದರೆ ಅವರು ನಮ್ಮ ಸಂಬಂಧಿ ನೆಂಟರು ಅಂತ ನೋಡದೆ ಸದೆ ಬಡಿಯಬೇಕು, ಅವರಿಗೆ ದಯೆ ತೋರಿಸಬಾರದು, ಅವರಲ್ಲಿ ಕರುಣೆ ಇಡಬಾರದು ಅಂತೆಲ್ಲ ಇರುತ್ತೆ. ಆಮೇಲೆ ಈ ಗುರುಗಳು ಸ್ವಾಮಿಗಳು ಹೇಳುವುದೊಂದು ಮಾಡುವುದೊಂದು. ಕಾಮ ಕ್ರೋಧ ಮದ ಮಾತ್ಸರ್ಯ ಬಿಡಬೇಕು, ಶಾಂತರಾಗಿರಬೇಕು, ಆಸೆ ಇರಬಾರದು, ಲೌಕಿಕ ಜೀವನದಲ್ಲಿ ಆಸಕ್ತಿ ಇರಬಾರದು. ಅದು ಮೊದಲು ಸಿಹಿಯಾಗಿ ಕಂಡರೂ ಕೊನೆಗೆ ಕಹಿ ವಿಷ. ಅಲೌಕಿಕದಲ್ಲಿ ಮೊದಲು ಕಹಿ ಇದ್ದರೂ ನಂತರ ಸಿಹಿ, ನಿರಂತರ ಅಮೃತ, ಹಾಗೆ ಹೀಗೆ ಅಂತ. ಆದರೆ ಅದು ಬರೀ ಬಾಯಿಯಲ್ಲಿ, ಮನಸ್ಸಲ್ಲಿ ಹಾಗೂ ಕಾರ್ಯರೂಪದಲ್ಲಿ ಇದರ ತದ್ವಿರುದ್ಧ. ಮೊದಲನೇದಾಗಿ ಎಲ್ಲ ತ್ಯಾಗ ಮಾಡಬೇಕೆಂದು ಹೇಳಿ ಕೂದಲಿಗೆ ಕಪ್ಪು ಹಚ್ಚೋದು. ಸಾಮಾನ್ಯ ಜನರು ಬಣ್ಣ ಹಚ್ಚಲು ಟೈಮಿಲ್ಲ, ಅಥವಾ ಅದು ಆರೋಗ್ಯಕ್ಕೆ ಹಾಳು, ಅಥವಾ ವಯಸ್ಸಾದರೆ ನ್ಯಾಚುರಲ್ ಆಗಿರಬೇಕು ಅಂತ ಇರೋ ಬೆಳ್ಳನೆಯ ಕೂದಲನ್ನು ಹಾಗೆ ಬಿಟ್ಟು ಬೈರಾಗಿಗಳಂತೆ ಕಾಣುತ್ತಾರೆ. ಆದರೆ ಇಂಥ ಬಾಬಾ ಸ್ವಾಮಿಗಳು ಒಂದೂ ಕೂದಲು ಬೆಳ್ಳಗೆ ಕಾಣದಂತೆ ಕಲರಿಂಗ್ ಮಾಡುತ್ತಾರೆ. ಆಮೇಲೆ ಅವರ ವೇಷಭೂಷಣ ಕೂಡ ಅತಿ ಆಡಂಬರದಿಂದ ಕೂಡಿರುತ್ತದೆ. ಲಕ್ಸುರಿಯಾಗಿ ಕಾರು, ಎ ಸಿ ಅದೆಲ್ಲ ಇರುತ್ತದೆ. ಇದು ಕೆಲವೇ ನಿರ್ಭಾಗ್ಯ ಯೋಗಿ, ಅಂದರೆ ಭೋಗಿ ಅಲ್ಲವೆಂದು ತೋರಿಸುವ ಯೋಗಿಗಳದ್ದು. ಇನ್ನೂ ಉಳಿದವರಂತೂ ಸಾಮಾನ್ಯ ಜನರಿಗಿಂತ ಎಲ್ಲದರಲ್ಲೂ ಮೇಲ್ಪಟ್ಟು ಇಂದ್ರಭೋಗ, sex, drinks, foreign trip, T V ಅಂತೂ ಇರಲೇಬೇಕು. ಅದರಲ್ಲಿ ಬರುವ ಎಲ್ಲ ಪ್ರೋಗ್ರಾಮ್ ಒಳ್ಳೆಯ ಆಧ್ಯಾತ್ಮ ಬಿಟ್ಟು ಉಳಿದೆಲ್ಲ ಚಾನಲ್ ತಪ್ಪದೇ ವೀಕ್ಷಿಸುತ್ತಾರೆ. ನಿತ್ಯಾನಂದ ಮಾತ್ರವಲ್ಲ, ಎಲ್ಲರೂ ನಿತ್ಯ ಆನಂದಿಸುವವರೇ. ವಿಧ ವಿಧ ರೀತಿಯಲ್ಲಿ, ಎಲ್ಲ ರೀತಿಯಲ್ಲಿ ಸಂತೃಪ್ತಿ ಎಂಬುದು ಹಲವರಿಗೆ ಇಲ್ಲ. ಕ್ಷಣಿಕ ತೃಪ್ತಿ ಹಲವರಿಗೆ ಸಿಗುತ್ತಾ ಇರುತ್ತದೆ. ರಾಜಕೀಯದಲ್ಲಿರುವವರಂತೂ ಈ ಮಠಾಧೀಶರಿಂದ ಲಾಭವನ್ನೇ ಪಡೆಯುತ್ತಾರೆ. ರಾಜನೀತಿ ಚಾಣಕ್ಯನ ಪ್ರಕಾರ ಭಕ್ತಿ ಇರಲಿ, ವಿಶ್ವಾಸವಿರಲಿ, ಇಲ್ಲದೆಯೂ ಇರಲಿ, ಇವರ ಕಾಲು ಹಿಡಿದರೆ ಅವರ ಹಸ್ತ ಇವರ ತಲೆ ಮೇಲಿರುತ್ತದೆಂದು ಗೊತ್ತು.
ಗುರು ಹಿರಿಯರು ಅಂದರೆ ಯಾವ ಗುರು, ಎಂಥ ಗುರು, ಟಿ ವಿಯಲ್ಲಿ ಬರುವವರು, ಜ್ಯೋತಿಷಿಗಳು, ಗುರೂಜಿಯವರು, ಬಾಬಾ ಗುರೂಜಿಯವರು, ಶರ್ಮಾ ಗುರೂಜಿಯವರು, ಆ ಬಾಬಾ ಈ ಬಾಬಾ ಯಾರು ಅಂತ ಕೇಳುವಂತಾಗಿದೆ. ಆದರೆ ಒಂದು ಅಧರ್ಮ ನಾಶ ಮಾಡಲಿಕ್ಕೆ ಕೃಷ್ಣ ಅವತರಿಸಿದ್ದ, ಶುಂಭ ನಿಶುಂಭ ಮಹಿಷಾಸುರ ಚಂಡಮುಂಡರನ್ನು ಕೊಲ್ಲಲು ದೇವಿ ಬಂದಳು ಅಂತ ಗೊತ್ತಿದ್ದ ನಾನು ನನ್ನ ಶತ್ರುಗಳನ್ನು ಹುಟ್ಟಡಗಿಸಲು ನಾನಿದ್ದೇನೆ. ನಾನಿರುವುದೇ ದುರಹಂಕಾರಿಗಳ ತಣ್ಣಗಾಗಿಸಿ ಒಣಗಿಸಿ ಮೂಲೆ ಗುಂಪು ಮಾಡಲು ಅಂತ ತಮಾಷೆಯಾಗಿ ಅಥವಾ ಕೆಲವೊಮ್ಮೆ ಸೀರಿಯಸ್ ಆಗಿ ಹೇಳಿದಾಗ ನೀನೇನು ಕೃಷ್ಣನೋ ನೀನು ದೇವಿಯೋ ಅಂತ ಕೇಳುವವರು. ಅದಕ್ಕೆ ನಾನೇನುವೇ ಅಲ್ಲ. ಆದರೆ ಇವರೇನು ಶುಂಭನಿಶುಂಭರೋ ಮಧುಕೈಟಭರೋ ಕಂಸ ಶಿಶುಪಾಲರೋ ನನ್ನ ಮೇಲೆ ಅಸೂಯೆ ಪಡುವ ಜುಜುಬಿ ಹುಳುಗಳಿಗೆ, ದುರಹಂಕಾರಿಗಳಿಗೆ, ಮೂರ್ಖರಿಗೆ ನಾನು ಸಾಲದೆ ವಿಷ್ಣು ದೇವಿಯರು ಬರಬೇಕೆ? ಸುಮ್ಮ ಸುಮ್ಮನೆ ಯಾರಿಗೂ ತೊಂದರೆ ಕೊಡಲ್ಲ ನಾನು. ಅದು ದೇವರಿಗೂ ಕೂಡ ಏನೂ ಕೇಳಿ ತೊಂದರೆ ಕೊಡಲ್ಲ. ಸ್ವಲ್ಪ ಏನೋ ಮಾತಾಡು ಅಂದರು, ಇಷ್ಟು ಮಾತಾಡಿದ್ದೆ. ಇನ್ನು ಸ್ವಲ್ಪ ಸರಿಯಾಗಿ ಮಾತಾಡು ಅಂದರೆ ರಾಧೇ ರಾಧೆ. ಭಗವದ್ಗೀತೆಯಲ್ಲಿ ಹನ್ನೊಂದನೇ ಅಧ್ಯಾಯದ ಎರಡು ಮೂರು ಶ್ಲೋಕದಲ್ಲಿದೆ, ಏಳು ಎದ್ದೇಳು, ಯುದ್ಧವನ್ನು ಗೆದ್ದು ಸಾಮ್ರಾಜ್ಯದ ಅಧಿಪತಿಯಾಗು, ಕೀರ್ತಿವಂತನಾಗು, ನೀನೇನು ಕಳವಳ ಪಡಬೇಡ, ಸುಮ್ಮನೆ ಯುದ್ಧ ಮಾಡು. ಇದು ಕೃಷ್ಣ ಅರ್ಜುನನಿಗೆ ದ್ವಾಪರ ಯುಗದಲ್ಲಿ ಹೇಳಿದಾದರೂ ಈಗ ನನಗೇ ಹೇಳಿದಂತೆ ಅಂದುಕೊಂಡು ನಾನು ಧೈರ್ಯವಾಗಿ ಇದ್ದು ನನ್ನ ಯುದ್ಧವನ್ನು ಮುಂದುವರೆಸಿ ಕೊನೆಗೆ ನಾನೇ ಎಲ್ಲವನ್ನು ಗೆಲ್ಲುತ್ತೇನೆ ಎಂದು ನನ್ನ ಹೋರಾಟವನ್ನು ನಡೆಸುತ್ತೇನೆ. ಸ್ವಾಮಿ ವಿವೇಕಾನಂದರು ಕೂಡ ಇದನ್ನೇ ಅಲ್ಲವೇ ಹೇಳಿದ್ದು, ಏಳು ಎದ್ದೇಳು, ಗುರಿ ಮುಟ್ಟುವ ತನಕ ನಿಲ್ಲದಿರುವಂತ. ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ ಮಲಗಿದವನ ಭಾಗ್ಯ ಮಲಗುವುದು. ಮತ್ತೊಂದು ರೀತಿಯಲ್ಲಿ be alert, be focus on your goals. ನನ್ನ ತಲೆ ಹರಟೆ ಕೇಳಿದ ನಿಮಗೆಲ್ಲ ಧನ್ಯವಾದಗಳು. ಜೈ ಶ್ರೀಕೃಷ್ಣ. ರಾಧೆ ರಾಧೆ.